ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಬಾಲೇಶ್ ಎಚ್, Goa Kannada TV ವರದಿಗಾರರು. ಇವತ್ತು ನಾವು ಆ, ಮಡಗಾಂವದಲ್ಲಿ ಇದ್ದೇವೆ. ಯಾಕಂದರೆ ನಾಳೆ ಆ, ಇಪ್ಪತ್ತೈದು ವರ್ಷದ ರಜ ರಜತ ವಾರ್ಷಿಕವನ್ನು ಆಚರಿಸಿ ಮಾಡೋದಕ್ಕೆ ಭಟ್ ಸಮಾಜದ ಎಲ್ಲ ಅಧ್ಯಕ್ಷರು ನಮ್ಮ ಜೊತೆ ಇದ್ದಾರೆ. ಇವತ್ತು ಆ, ನಾಳೆ ನಡೆಯುವಂಥ ರಜತ ವಾರ್ಷಿಕೋತ್ಸವವನ್ನು ಯಾವ ರೀತಿ ನಡೀತಾ, ಯಾವ ರೀತಿ ಆ, ಒಂದು ಭಟ್ ಸಮಾಜ ಸಮುದಾಯದ ಎಲ್ಲ ಜನರು ಮತ್ತು ಕರ್ನಾಟಕದ ಬಂದು ಇಲ್ಲಿ ಒಂದು ಅತ್ಯ ಅದ್ಭುತವಾದಂಥ ಕಾರ್ಯಕ್ರಮವನ್ನು ನಡೆಸಿಕೊಳ್ತಾ ಇದ್ದಾರೆ. ಅದನ್ನು ಉದ್ದೇಶಿಸಿ ಈ ಅಧ್ಯಕ್ಷರು ನಮ್ಮ ಜೊತೆ ಇದ್ದಾರೆ. ಏನು ಹೇಳ್ತಾರೆ ಅಂತ ನೋಡೋಣ ಬನ್ನಿ. ಸರ್, ನಮಸ್ಕಾರ ಸರ್.
ನಮಸ್ಕಾರ.
ಸರ್, ನಾಳಿನ ಕಾರ್ಯಕ್ರಮ ಯಾವ ತರ ಒಂದು ಇರ್ತದೆ?
ಹೇಳ್ಕೊಳ್ತೀರಿ. ನಾಳೆಗೆ ನಮ್ಮದು ಇಪ್ಪತ್ತೈದನೇ ವರ್ಷಕ್ಕೆ ನಾವು ಇದಾಗಿ ಮಾಡಿದ್ದೀವಿ. ಅದೊಂದು ಅದ್ಧೂರಿಯಾಗಿ ಒಳ್ಳೆ ರೀತಿಯಿಂದ ನಾವು ಇದು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತು ನಮ್ಮ ಗೋವಾದ ಪೂರ ಬಂಟರು ಎಲ್ಲ ಒಟ್ಟು ಸೇರಿ ನಾವು ಒಗ್ಗಟ್ಟಾಗಿ ಒಂದೇ ಇದರಲ್ಲಿ ಜಗಳ ಇಲ್ಲ, ಏನೂ ಇಲ್ಲ, ಒಳ್ಳೆ ರೀತಿಯಿಂದ ವರ್ಷ ವರ್ಷ ಇದನ್ನು ಮಾಡ್ತೀವಿ ಇನ್ನು ಮುಂದೆ. ಈ ನಾಳೆ
ನಾಳೆ ಕಾರ್ಯಕ್ರಮದಲ್ಲಿ ಯಾರ ಯಾ- ಎಷ್ಟು ಜನ ಬರ್ತಾರೆ ಕೂಡ್ಬೋದ್ರೆ?
ನಾಳೆ ಒಂದು ಫೋರ್ ಹಂಡ್ರೆಡ್ ಫಿಫ್ಟಿ, ಹ್ಞೂ ನಾನ್ನೂರೈವತ್ತು ಜನ ಬರ್ತಾರೆ.
ನಾಳೆ.
ಸರ್, ನಿಮ್ಮ ಹೆಸರು ಪರಿಚಯ ಮಾಡಿ.
ಸುನಿಲ್ ಸುನಿಲ್ ಶೆಟ್ಟಿ ಅಂತ, ನಾನು ಜನರಲ್ ಸೆಕ್ರೆಟರಿ ಈ ವರ್ಷದ್ದು.
ಸರ್, ಯಾವ ಸರ್, ಯಾವ ತರ ಒಂದು ನೋಡ್ತಾರೆ ನಾಳಿನ ಕಾರ್ಯಕ್ರಮದಲ್ಲಿ ಏನೇನ್ ಆಕ್ಟಿವಿಟೀಸ್ ಇದೆ?
ನಾಳೆ ಕಾರ್ಯಕ್ರಮ ಅಂದ ತುಂಬ ಗಣ್ಯ ವ್ಯಕ್ತಿಗಳು ಬರ್ತಾ ಇದ್ದಾರೆ. ಈಗ ಆಲ್ರೆಡಿ ಒಂದು ಇಬ್ಬರು ಬಂದಿದ್ದಾರೆ, ನಾಳೆ ಕೂಡ ಬರಲಿಕ್ಕಿದ್ದಾರೆ.
ಓಕೆ.
ನಮ್ಮ ಸುಧಾಕರ್ ಶೆಟ್ಟಿ ಮೈಸೂರು, ಹಾಗೆ ವಕ್ವಾಡಿ ಪ್ರವೀಣ್ ಶೆಟ್ಟರು ಬ ಇವತ್ತು ರಾತ್ರಿ ಬರ್ತಾ ಇದ್ದಾರೆ. ಉಳ್ತೂರು ಮೋಹನ್ ಶೆಟ್ಟರು ಮತ್ತು ನಮ್ಮ ಡಾಕ್ಟರ್ ಗಣನಾಥ್ ಶೆಟ್ಟರು ಆಲ್ರೆಡಿ ಬಂದಿದ್ದಾರೆ. ಈಗ ನಮ್ಮ ಟಿ ವಿದ್ದು ಸಿ ಐ ಡಿದ್ದು ದಯಾನಂದ್ ಶೆಟ್ಟಿ ನಾಳೆ ಬರ್ತಾ ಇದ್ದಾರೆ. ಹಾಗೆ ಹರೀಶ್ ವಾಸು ಶೆಟ್ಟಿ ಅಂತ ಇದ್ದಾರೆ, ಮತ್ತು ಶ್ರೀಕಾಂತ್ ಶೆಟ್ಟಿ ಕಾರ್ಕಳ ಅವರು ಕೂಡ ನಾಳೆ ಗೆಸ್ಟಾಗಿ ನಮಗೆ ಬರ್ತಾ ಇದ್ದಾರೆ. ನಮ್ಮದು ಈ ಸರ್ತಿ ಇಪ್ಪತ್ತೈದನೇ A G M annual general meeting ನಡೀತಾ ಇದೆ. ತುಂಬ ಕ ಬೆಳಿಗ್ಗೆ ಹತ್ತು ಗಂಟೆಯಿಂದ ಕಲ್ಚರಲ್ ಪ್ರೋಗ್ರಾಮ್ ನಡೀತಾ ಇದೆ. ಆನಂತರ ಮಧ್ಯಾಹ್ನ ನಂತರ ಉಡುಪಿದ್ದು ಒಂದು ಡ್ಯಾನ್ಸ್, ಕೊಡವೂರು ಒಂದು ಟೀಮು ಡ್ಯಾನ್ಸ್ ಪ್ರೋಗ್ರಾಮ್ ಆಗ್ತಾ ಇದೆ. ಆನಂತರ ಸಭಾ ಕಾರ್ಯಕ್ರಮ. ಸಾಯಂಕಾಲ ಮಂಗಳೂರದ್ದು ಟೀಮು ತುಳು ಶನೀಶ್ವರ ಮಹಾತ್ಮೆ ಅಂತ ಒಂದು ನಾಟಕ ನಡೀಲಿಕ್ಕಿದೆ. ಹಾಗಾಗಿ ನಾನು ಎಲ್ಲ ಬಂಟ ಬಾಂಧವರು, ಗೋವಾದವರು ಹಾಗೆ ಪರವೂರಿನವರು ಎಲ್ಲ ಇಲ್ಲಿ ಬಂದು ನಮಗೆ ಸಹಕರಿಸಬೇಕಂತ ನಾವು ಕೇಳ್ಕೊಳ್ತೇವೆ.
ಸರ್, ನಾಳೆ ಆ, ದೊಡ್ಡ ದೊಡ್ಡ ಕಲಾವಿದರು ಕೂಡ ನಾಳೆ ಫಂಕ್ಷನ್ ಬರ್ತಾ ಇದ್ದಾರೆ.
ಹೌದು,
ಆ, ನಿಮ್ಗೆ ಎಷ್ಟು ಯಾವ ರೀತಿ ಸಂತೋಷ ಆಗುತ್ತೆ?
ತುಂಬ ಸಂತೋಷ ನಮಗೆ. ಒಂದು ಇಪ್ಪತ್ತೈದನೇ ವರ್ಷ ಹಾಗೂ ಗೋವಾ ಅಂತ ನಾವು ಈ ಸಣ್ಣ ಒಂದು ಸ್ಟೇಟಲ್ಲಿ ಕೂಡ ನಾವು ಇಷ್ಟು ಜನ ಮಾಡೋದಂದರೆ ಅದು ಗ್ರೇಟ್ ಥಿಂಗ್.
ಹಾಂ ಸರ್.
ಆಲ್ಮೋಸ್ಟ್ ಎಲ್ಲರ ಮನೆ ಮನೆ ಹೋಗಿ ನಾವು ಈ ಸರ್ತಿ ಇನ್ವಿಟೇಷನ್ ಕೊಟ್ಟು ಇನ್ವೈಟ್ ಮಾಡಿದ್ದೇವೆ.
ಹಾಂ ಸರ್.
ಸೊ ನಾಳೆ ಎಕ್ಸ್ಪೆಕ್ಟ್ ಇದೆ, ನೋಡುವ ನಾಳೆ ಏನಾಗ್ತದೆ ಅಂತ, ಎಷ್ಟು ಜನ ಬರ್ತಾರೆ ಏನಂತ.
ಗೋವಾದಲ್ಲಿರುವಂಥ ಕನ್ನಡ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ ಸರ್?
ಕನ್ನಡ ಜನತೆ, ನಾವು ಊರು ಬಿಟ್ಟು ಇಲ್ಲಿ ಗೋವಾ ಹೊರಗಡೆ ಬಂದು ಇಲ್ಲಿ ನಿಂತಿದ್ದೇವೆ. ಸೊ ಎಲ್ಲರೂ ಒಗ್ಗಟ್ಟಾಗಿರ್ಬೇಕಂತ ನಾವು ಎಲ್ಲರ ಹತ್ರ ಕೇಳಿಕೊಳ್ತೇನೆ.
Past past.
ಶಶಾಂಕ್ ನಾಯ್ಕ ಅವರು.
ಸರ್, ಯಾವ ತರ ಒಂದು ನಾಳಿನ ಕಾರ್ಯಕ್ರಮ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ?
ಇದು ಈ ಈ ಈ ಸರಿಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳೆಲ್ಲ ಕೂಡಿ ನಮ್ಮ ಮುಂದಿನ ಹಿಂದಿನ ಅದ್ ಅಧ್ಯಕ್ಷರುಗಳನ್ನು ಸನ್ಮಾನಿಸಲಿದ್ದಾರೆ. ಅದು ನಮಗೆ ಒಂದು ಗೌರವದ ಸಂಗತಿ. ಅವರೆಲ್ಲ ಅದಕ್ಕೆಲ್ಲ ಎಲ್ಲ ಪ್ಲ್ಯಾನ್ ಮಾಡಿದ್ದಾರೆ ಮತ್ತು ಒಳ್ಳೆ ಒಳ್ಳೆ ವಿಷಯದಲ್ಲಿ ಎಲ್ಲ ತುಂಬ ತಯಾರಿ ಮಾಡಿದ್ದಾರೆ. ಅದಕ್ಕೆ ನಾವು ಈ ಸಮಾರಂಭಕ್ಕೆ ಶುಭ ಕೋರುತ್ತೇವೆ. Thank you.
ನಿಮ್ಮ ಪರಿಚಯ ಮಾಡ್ತೀವಿ ಸರ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಅಂಪಾರು ನಿತ್ಯಾನಂದ್ ಶೆಟ್ಟಿ ಅಂತ. ನಾನು ಕುಂದಾಪುರ ತಾಲೂಕು ಯುವ ಬಂಟರ ಸಂಘದ ಸ್ಥಾಪಕಾಧ್ಯಕ್ಷನಾಗಿ ಮತ್ತು ದಶಮ ಸಂಭ್ರಮದ ಅಧ್ಯಕ್ಷನಾಗಿ ನಾನು ಕಾರ್ಯನಿರ್ವಹಿಸಿದಂಥವನು. ಆ, ಗೋವಾ ಬಂಟರ ಸಂಘ ಇವತ್ತು ಸದಾಶಿವ ಶೆಟ್ಟರ ಅಧ್ಯಕ್ಷತೆಯಲ್ಲಿ ರಜತ ಸಂಭ್ರಮವನ್ನು ಆಚರಿಸಿಕೊಳ್ತಾ ಇರುವುದಕ್ಕೆ ನಾವು ಕುಂದಾಪುರ ಯುವ ಬಂಟರ ಸಂಘದ ಪರವಾಗಿ ಪ್ರಪ್ರಥಮವಾಗಿ ಅವರಿಗೆ ಅಭಿನಂದನೆಗಳನ್ನು ಹೇಳ್ತಾ ಇದ್ದೀವಿ. ಇವತ್ತು ಯೋ- ಗೋವಾ ಬಂಟರ ಸಂಘಕ್ಕೂ ಕುಂದಾಪುರ ಬಂಟರ ಸಂಘಕ್ಕೂ ಅವಿನಾಭಾವವಾದಂಥ ಸಂಬಂಧ. ಕಳೆದ ಹತ್ತು ವರ್ಷಗಳಿಂದ ನಮ್ಮ ಯುವ ಬಂಟರ ಸಂಘಕ್ಕೆ ಸದಾಶಿವ ಶೆಟ್ಟಿ ಮತ್ತು ಇಲ್ಲಿನ ಕೆಲವು ಮಹಾದಾನಿಗಳು ನಮ್ಮ ಜೊತೆಗೆ ಕೈ ಜೋಡಿಸಿದಂಥವರು. ಹಾಗಾಗಿ ಇವತ್ತು ಯೋ- ಗೋವಾ ಬಂಟರ ಸಂಘದಲ್ಲಿ ರಜತ ಸಂಭ್ರಮ ಆಗ್ತಾ ಇರೋದು ಎನ್ನುವುದು ನಮ್ಮ ಕುಂದಾಪುರದವರಿಗೆ ಒಂದು ಹೆಮ್ಮೆ ಆಗ್ತಾ ಇದೆ. ಹಾಗೆ ನಾಳೆ ನಮ್ಮ ಸಂಘದ ವತಿಯಿಂದ ಎಲ್ಲ ಪದಾಧಿಕಾರಿಗಳು ನಾಳೆ ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಇವತ್ತು ನಾನು ಆಗಮಿಸಿದ್ದೇನೆ, ನಮ್ಮ ಕುಟುಂಬ ಸಮೇತರಾಗಿ ನಾವು ಇವತ್ತು ಆಗಮಿಸಿದ್ದೀವಿ. ಹಾಗೆ ಆ, ಇಲ್ಲಿನ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಇಲ್ಲಿನ ಎಲ್ಲ ಕಾರ್ಯಕಾರಿ ಸಮಿತಿಯರಿಗೆ ನಾವು ಇನ್ನೊಮ್ಮೆ ಅಭಿನಂದನೆಗಳನ್ನು ಹೇಳ್ತಾ ಇದ್ದೀವಿ. ಸಕಲ ರೀತಿಯಾದಂಥ ಸಿದ್ಧತೆಗಳು ಕಳೆದ ಒಂದು ಹದಿನೈದು ದಿನಗಳಿಂದ ಆಗ್ತಾ ಇದೆ ಅನ್ನೋದು ನಮಗೆ ಗಮನಕ್ಕೂ ಬಂದಿದೆ. ಬಟ್ ನಾಳೆ ಒಂದು ಅಭೂತಪೂರ್ವವಾದಂಥ ಕಾರ್ಯಕ್ರಮಕ್ಕೆ ಗೋವಾ ಬಂಟರ ಸಂಘ ಸಾಕ್ಷಿಯಾಗಲಿದೆ. ಹಾಗೆ ಜಾಗತಿಕ ಮಟ್ಟದಲ್ಲಿ ಪುನಃ ಗೋವಾ ಬಂಟರ ಸಂಘ ತನ್ನ ಆ, ಚ ಚಾಪುಗಾಲನ್ನು ಎತ್ತಿ ತೋರಿಸಲಿದೆ ಎನ್ನುವಂಥ ವಿಶ್ವಾಸ ನಮಗಿದೆ. ಇನ್ನೊಮ್ಮೆ ಅಭಿನಂದನೆಗಳನ್ನು ತಿಳಿಸ್ತಾ ಇರುವ ಅಭಿನಂದನೆಗಳನ್ನು ತಿಳಿಸ್ತೇನೆ. ನಮಸ್ಕಾರ.
ಎರಡು ಮಾತಾಡಿ, ಎರಡು ಮಾತಾಡಿ, ಸಾಕು. ಎರಡು ಮಾತಾಡಿ, ಎರಡು ಮಾತಾಡಿ. ಬರುದು.
ಮೇರಿ ಎಕ್ಕಾರು ಪ್ರೊಫೆಸರ್ ಗಣನಾಥ್ ಶೆಟ್ರು ಎಂಕ್ಲ ಎಲ್ಲದ keynote speaker and chief guest ಆರು ಎಲ್ಲದ ನಮ್ಮ ಬನ್ ಬಂಟ್ರ ನಮ್ಮ ಬಂಟ್ಸ್ದ ವಿಷಯಡು ಆರು ರಡ್ಡ್ ಪಾತೆರ ಪನ್ಪೇರು.
ಮಾತೆರೆಗ್ಲ ಸೊಲ್ಮೆಲು. ಬಂಟೆರೆಗ್ ಒಂಜಿ ಮಲ್ಲ ಇತಿಹಾಸ ಉಂಡು. ಒಂಜಿ ಒಂಜರೆ ಸಾವಿರ ವರ್ಷದ ಇತಿಹಾಸ ಸ್ಪಷ್ಟವಾದ್ ನಂಕ್ ತಿಕ್ಕುಂಡು. ಬಂಟೆರಿತ್ತೆ ಜಗತ್ತದ ಬೇತೆ ಬೇತೆ ಕಡೆಟ್ ಮಾತ ಕೊಡಿಡ್ಲ ಉಲ್ಲೆರ್. ಅಂಚಾದುಪ್ಪುನಗ ತುಳುನಾಡ್ದ ಸಂಸ್ಕೃತಿನ್ ಜಗತ್ತಿಗ್ ಪಸರಿಸುನ ಕೆಲಸನು ಬಂಟೆರ್ ಮಲ್ತೊಂದುಲ್ಲೆರ್. ಗೋವಾ ಬಂಟರ ಸಂಘದಕಲ್ನ ಎಂಚಿನ ಅಕಲ್ನ ಆಯನ ಉಂಡ ಅವು ಖಂಡಿತವಾದ್ಲ ಈ ಭೂಮಿಡ್ ತುಳುತ್ತ ಪೊರ್ಲುನು ಪಸರಿಸುನ ಒಂಜಿ ಹೆಜ್ಜೆ. ಬಾರೀ ವರ್ಷೊಡ್ದಿಂಚಿ ಈ ಬಂಟ ಸಂಘ ಬಂಟೆರ್ನ ಪೊಲಬುನು ಈ ಊರುಡು ಪುಟ್ಟಾವೊಂದುಂಡು, ಕೊರೊಂದುಂಡು. ಅಂಚಾದುಪ್ಪುನಗ ಖಂಡಿತವಾದ್ಲ ಅಕುಲು ಅಭಿನಂದನಾರ್ಹೆರ್. ನೆತ್ತ ಮಾತ ಅಧ್ಯಕ್ಷರು, ಕಾರ್ಯದರ್ಶಿ ಮಕ ಮಾತ ಪದಾಧಿಕಾರಿಲೆಗ್ಲ ಯಾನ್ ತುಳುನಾಡದ ಪರವಾದ್ ತುಂಬು ಅಭಿನಂದನೆನ್ ಕೊರೊಂದುಲ್ಲೆ.
ಸರ್,
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಗಣನಾಥ್ ಶೆಟ್ಟಿ ಎಕ್ಕಾರು. ಇಲ್ಲಿ ನಡೀತಾ ಇರುವಂಥ ಬಂಟ ಸಂಘದ ಸಮಾವೇಶಕ್ಕೆ ನಾನು ಆಗಮಿಸಿದ್ದೀನಿ. ಬಂಟರು ಇಡೀ ಜಗತ್ತಿನಲ್ಲಿ ಈಗ ಪಸರಿಸಿದ್ದಾರೆ. ತುಳುನಾಡಿನ ಸಂಸ್ಕೃತಿಯನ್ನು ಜಗತ್ತಿನ ಬೇರೆ ಬೇರೆ ಕಡೆ ಅದನ್ನು ಪರಿಚಯಿಸುವಂಥ ಕೆಲಸವನ್ನು ಸಂಘಟನೆಗಳ ಮೂಲಕ ಮಾಡ್ತಾ ಇದ್ದಾರೆ. ಗೋವಾ ಬಂಟರ ಸಂಘ ಹಲವಾರು ಹಲ ಕೆಲವು ದಶಕಗಳಿಂದ ಇಲ್ಲಿ ಬಹಳ ರಚನಾತ್ಮಕವಾದಂಥ ಕಾರ್ಯವನ್ನು ಮಾಡ್ತಾ ಇದೆ. ತುಳುನಾಡಿನ ತುಳು ಭಾಷೆ, ತುಳು ಸಂಸ್ಕೃತಿಯ ವಿಚಾರಗಳನ್ನು ಇಲ್ಲಿ ಇಲ್ಲಿಯ ಜನರಿಗೆ ಪರಿಚಯಿಸುವುದು ಮಾತ್ರ ಅಲ್ಲ, ಅದನ್ನು ತಮ್ಮ ಮನೆ ಮನಗಳಲ್ಲಿ ಕೂಡ ಜತನದಿಂದ ಇಟ್ಟುಕೊಳ್ಳುವಂಥ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಖಂಡಿತವಾಗಿಯೂ ಅವರೆಲ್ಲರೂ ಕೂಡ ಅಭಿನಂದನಾರ್ಹರು. ಅಧ್ಯಕ್ಷರಿರ್ಬೋದು, ಕಾರ್ಯದರ್ಶಿಗಳಿರ್ಬೋದು, ಎಲ್ಲ ಪದಾಧಿಕಾರಿಗಳು ಕೂಡ ಅಭಿನಂದನಾರ್ಹರು. ಬಹುಶಃ ಮುಂದೆ ಕೂಡ ಅವರು ಇಂಥ ಕೆಲಸವನ್ನು ಮುಂದುವರಿಸಲಿ ಎಂಬುದಾಗಿ ಶುಭವನ್ನು ಹಾರೈಸ್ತಾ ಇದ್ದೇನೆ.
ಸರ್, ನೀವು ಕರ್ನಾಟಕದಿಂದ ಇಲ್ಲಿ ಬಂದಿದ್ದೀರಾ, ಈ ಫಂಕ್ಷನ್ಗೆ ಯಾವ ರೀತಿ ಆಯ್ತು?
ನಾನು ನಾನು ಕರ್ನಾಟಕದ ಉಡುಪಿ ಜಿಲ್ಲೆಯ ಜಿಲ್ಲೆಯಿಂದ ನಾನು ಬಂದಿದ್ದೀನಿ. ನಾನು ಕಳೆದ ನಾಲ್ಕು ದಶಕಗಳಿಂದ ಪ್ರಾಚಾರ್ಯನಾಗಿ, ಪ್ರಾಧ್ಯಾಪಕನಾಗಿ ಮತ್ತು ರಾಜ್ಯ ಎನ್ ಎಸ್ ಎಸ್ ಅಧಿಕಾರಿಯಾಗಿ, ಕರ್ನಾಟಕ ಸರ್ಕಾರದ ಜಂಟಿ ಕಾರ್ಯದರ್ಶಿಯಾಗಿ ಕಾರ್ಯ ನಿರ್ವಹಿಸಿ ಈಗ ನಿವೃತ್ತನಾಗಿದ್ದೇನೆ.
ವೀಕ್ಷಕರೇ, ನಾಳೆ ನಡೆಯುವಂತಹ ಈ ಕಾರ್ಯಕ್ರಮಕ್ಕೆ ಭಟ್ ಸಮಾಜದ ಏನು ಈ ಕಾರ್ಯಕ್ರಮವನ್ನು ಇಪ್ಪತ್ತೈದು ವರ್ಷದ ರಜತ ವಾರ್ಷಿಕೋತ್ಸವದ ಈ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮವನ್ನು ಎಲ್ಲ ಭಟ್ ಸಮಾಜದ ಎಲ್ಲ ಗಣ್ಯ ಜನರು ಬಂದು ಈ ಕಾರ್ಯಕ್ರಮವನ್ನು ಸಕ್ಸಸ್ಫುಲ್ ಆಗಿ ಮಾಡಿಕೊಡ್ಬೇಕಂತ ನಿಮ್ಮಲ್ಲಿ ಮನಪೂರ್ವಕವಾಗಿ ಬೇಡಿಕೊಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.